ಜಲ್ಜಾ, ಜಲ್ಜಾ, ಎಲ್ಲಮ್ಮ ಶೋಭಿತಾ ನಿಮ್ಮ ಮತ್ತೆ?
ಒಳಗಡೆ ಇರ್ಬೇಕು ಮವ.
ಹೋಗಿ ಒಂದು ಲೋಟ ಕಾಫಿ ಮಾಡ್ಕೊಂಬಮ್ಮ.
ಇಲ್ಲ ಮವ, ನಾನು ಧನು ಬರೋದಕ್ಕೆ ಕಾಯ್ತಾ ಇದ್ದೀನಿ. ನಾವೆಲ್ಲ ಫಂಕ್ಷನ್ಗೆ ಹೋಗ್ಬೇಕು, ಕಾಫಿ ಮಾಡ್ಕೊಂಬರಕ್ಕಾಗಲ್ಲ.
ಯಾರ ಹತ್ರ ಮಾತಾಡ್ತಾ ಇದೀಯಾ ಅನ್ನೋದು ಜ್ಞಾಪಕ ಆಯ್ತಾ ನಿಂಗೆ? ಹಾಂ, ನನಗೆ ಎದುರು ಜವಾಬ್ ಮಾತಾಡ್ತಾ ಇದೀಯಾ? ಪಾಪ ತಯಾರಾಗಿದೆಯಾ ಹುಡುಗಿ?
ಅಯ್ಯೋ, ಇದೊಳ್ಳೆ ಸರಿ ಹೋಯ್ತಲ್ಲ ಮವ. ನಾನು ಇಲ್ಲಿ ರೆಡಿಯಾಗಿ ಕೂತ್ಕೊಂಡಿಲ್ವಾ? ಧನು ಫ್ರೆಂಡ್ದು ರಿಸೆಪ್ಷನ್ ಆಯ್ತಂತೆ, ಅದಕ್ಕೆ ನಾನು ರೆಡಿಯಾಗಿ ಕೂತ್ಕೊಂಡಿದ್ದೀನಿ. ಕಾಫಿ ಮಾಡ್ಕೊಡಕ್ಕೆ ಹೋದ್ರೆ ಕಾಫಿ ಏನಾದರೂ ಬಟ್ಟೆ ಮೇಲೆ ಚೆಲ್ಲಿ ಬಟ್ಟೆ ಹಾಳಾದ್ರೆ ಆಗಲ್ಲ ಮವ. ನಾನು ಏಳು ಗಂಟೆಯಿಂದ ರೆಡಿಯಾಗಿದ್ದೀನಿ, ಇವಾಗೆಲ್ಲ ಕಾಫಿ ಮಾಡೋಕ್ಕಾಗಲ್ಲ. ನಾನು ಒಲೆ ಮುಂದೆ ನಿಂತ್ಕೊಂಡ್ರೆ ಮೇಕಪ್ ಎಲ್ಲ ಹಾಳಾಗುತ್ತೆ.
ಯಾವೊಂದು ರಿಸೆಪ್ಷನ್ ಇದ್ರೆ ಹಾಂ ನನಗೇನಾಗಬೇಕು? ಎದ್ದೋ ಕಾಪಿ ಕಂಬ. ಏನು ನೀನೇನು ಹುಟ್ಟಿದ ಮನೆಯಿಂದ ಬಂಡಿಗಳು ಬಂಡಿಗಳು ತಂದಿಲ್ಲ ದುಡ್ಡನ್ನ ಒಡವೆನ. ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ಬಿತ್ತಿರ್ಬೇಕು ನಾನು ಹೇಳ್ದಂಗೆ ಕೇಳ್ಕೊಂಡು. ಇಲ್ಲ ಅಂತಂದರೆ ಜಾಗ ಖಾಲಿ ಮಾಡ್ತಾ ಇರಬೇಕು.
ನಾನ್ಯಾಕೆ ಮವ ನಮ್ಮ ಹುಟ್ಟಿದ ಮನೆಯಿಂದ ತರಬೇಕು? ಯಾಕೆ ನಿನ್ನ ಮಗನಿಗೆ ಕೈ ಕುಂಟ ಕಾಲು ಕುಂಟ? ಹಾಂ, ಇಲ್ಲ ಕಣ್ ಕಾಣಿಸಲ್ಲ? ಏನಾಗಿದೆ ನಿಮ್ಮ ಮಗನಿಗೆ? ತಿಂಗಳಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಸಂಪಾದನೆ ಮಾಡ್ತಾ ಇಲ್ಲ. ನೀವು ಇದೇ ಥರ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ವರದಕ್ಷಿಣೆ ಕಿರುಕುಳ ಕೊಡ್ತಾವ್ರಂತ ಹೋಗಿ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ನಾನು.
ಹ್ಞೂ ಪರವಾಗಿಲ್ಲ, ಚಿಗುರ್ಕೊಂಡಿದ್ಯಾ? ಎದ್ರಿಕೆ ಎದುರು ಮಾತಾಡ್ತಾ ಇದೀಯಾ? ಕಂಪ್ಲೇಂಟ್ ಕೊಡ್ತೀಯೇನೋ? ಕೊಡೋಗು. ಕೊಟ್ಬಿಟ್ಟು ಹಂಗೆ ನೀನು ಹುಟ್ಟಿದ ಮನೆ ಕೊಟ್ಟೋಗ್ಬಿಡು, ಇಲ್ಲಿಗೆ ಬರಬೇಡ ನೀನು. ಇಲ್ಲಿ ಬಂದೇನು ಸಾಧನೆ ಮಾಡಬೇಕಾಗಿದ್ದೇನಿಲ್ಲ.
ನನ್ನ ಊಟದ ಮನೆಗೆ ನಾನೇನು ಹೋಗ್ಬೇಕು? ನಾನು ಹೋಗಲ್ಲ. ನಂಗೇನು ಗ್ರಾಚಾರ ನಾ ಊಟದ ಮನೆಗೆ ಹೋಗಕ್ಕೆ? ನಿಮ್ಮ ಮಗನ ಕಟ್ಕೊಂಡಿಲ್ವಾ? ನಿಮ್ಮ ಮನೇಲಿ ಕೆಲಸ ಮಾಡ್ತಾ ಇಲ್ವಾ? ನಾನೇ ಊಟದ ಮನೆಗೆ ಹೋಗ್ಬೇಕು?
ನಿಮ್ಮ ಅಮ್ಮನು ನಿಮ್ಮ ಅಪ್ಪನ ಚೆನ್ನಾಗಿ ಕಿವಿ ಚುಚ್ಚ ಕೆಲಸವ್ರೆ, ಮಾವನ್ಗೆ ಎದುರು ಜವಾಬ್ ಹೇಳು ಅಂತ. ಹಾಂ, ತಯಾರಾಗ್ಬಿಟ್ಟಿದ್ಯಾ ಹಂಗೆ? ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರೋ. ನಂಗೆ ಎದುರು ಜವಾಬ್ ಹೇಳೋರಿಗೆ ಈ ಮನೆ ಒಳಗೆ ಸ್ಥಾನ ಇಲ್ಲ. ಜಾಗ ಖಾಲಿ ಮಾಡ್ತಾ ಇರ್ಬೇಕು ನೀನು. ಇರ್ಕೂಡ್ದು ಒಂದು ನಿಮಿಷ.
ನಾನೇನು ನಿಮ್ಮನ್ನ ನಂಬ್ಕೊಂಡು ಈ ಮನೆಗೆ ಬಂದಿಲ್ಲ, ನಾನು ಧನು ನಂಬ್ಕೊಂಡು ಈ ಮನೆಗೆ ಬಂದಿರೋದು. ಧನು ಹೇಳಿ ಮನೆಯಿಂದ ಆಚೆ ಹೋಗುವಂತ, ಅವಾಗ ಹೋಗ್ತೀನಿ. ನೀವು ಹೇಳಿದ್ರೆ ಹೋಗಕ್ಕೆ ನನಗೇನು ಗ್ರಾಚಾರನ? ಧನು ನನಗೆ ತಾಳಿ ಕಟ್ಟಿರೋದು. ಅವತ್ತು ಹೇಳಿದ್ದಾನೆ ಏನೇ ಕಷ್ಟ ಬಂದರೂ ನಾನು ನಿನ್ನ ಜೊತೆ ಇರ್ತೀನಿ ಅಂತ. ಧನು ಹೇಳಿ ಶೋಭಿತಾ ನಿನ್ನ ಮನೆಯಿಂದ ಆಚೆ ಹೋಗುವಂತ, ಅವತ್ತು ಹೋಗ್ತೀನಿ ನಾನು.
ಅವನೇ ಅವನು ಹೇಳಕ್ಕೆ, ಅವನೇ ಅವನು ಹೇಳಕ್ಕೆ ಅಂತ. ನಾನು ಅವ್ರ ಅಪ್ಪನು ಅವ್ರ ಅಪ್ಪನ ಹೇಳ್ತಾ ಇದ್ದೀನಿ, ಈ ಮನೆಗೆ ನಿಂಗೆ ಒಂದು ನಿಮಿಷ ಅಂದರೆ ಜಾಗ ಇಲ್ಲ. ಜಾಗ ಖಾಲಿ ಮಾಡ್ತಾ ಇರ್ಬೇಕು ನೀನು. ಇರ್ಕೂಡ್ದು ಈ ಮನೆಗೆ. ಏ ಜಲ್ಜಾ, ಜಲ್ಜಾ,
ಓ ಜಜ ಜಜ ಅಂತ ಬಡ್ಕೊಂತ ಇರ್ತೀರಾ ಏನು?
ನೋಡ್ದೇನೆ ನೋಡ್ದಾ ನಿನ್ನ ಸೊಸೆ ನಂಗೆ ಎದುರು ಜವಾಬ್ ಹೇಳೋದು? ಹಾಂ, ಎಷ್ಟು ತಯಾರಾಗಿ ನಿಂತವಳು ನೋಡಂಗೆ.
ಹ್ಞೂ ಚೆನ್ನಾಗಿ ರೆಡಿ ಆಗೋಳೆ. ಅದೇನೋ ಧನು ಫ್ರೆಂಡುದು ರಿಸೆಪ್ಷನ್ ಅಂತೆ, ಅದಕ್ಕೆ ರೆಡಿಯಾಗಿರ್ ಶೋಭಿತಾ ಅಂತನೂ ರೆಡಿಯಾಗಿ ಕೂತವಳೆ. ಓತಾರಂತ ಇವಾಗ ರಿಸೆಪ್ಷನ್ಗೆ, ಧನು ಬರೋದಕ್ಕೆ ಕಾಯ್ತಾವಳೆ. ಹ್ಞೂ ಚೆನ್ನಾಗಿ ರೆಡಿ ಆಗೋಳಲ್ಲ, ಎಷ್ಟು ರೆಡಿ ಆಗೋಳೆ ಅಂತ ಹೇಳ್ತಾ ಇದ್ದೀರಾ?
ಏಯ್, ಅಮ್ಮನು ಮಗನು ಸೊಸೆ ಎಲ್ಲ ನನ್ನ ಆಟ ಆಡಿಸ್ತಾ ಇದ್ದೀರಾ? ಬುಗ್ರಿ ಬುಗ್ರಿ ಆಡಿಸ್ದಂಗೆ. ಎಲ್ಲರಿಗೂ ಬಿಟ್ಟಿದ್ದೀನಿ ಅಂದರೆ ಹೆಂಗಿರ್ಬೇಕು? ಹೋಗಿ ಕಾಪಿ ಕಂಬ ಹೋಗೆ. ಅವಳು ಕಾಪಿ ಕಂಬ ಹೋಗಂದ್ರೆ ಎಷ್ಟು ಮಾತಾಡ್ತಾಳೆ ನೋಡು. ಆಚೆ ಕಳಿಸ್ತೀನಿ ನೋಡಿ ಇವಾಗ, ಅವ್ನು ಬರಲಿ ಇಬ್ರು.
ನಿಂಗೆ ಅದು ಬಿಟ್ಟರೆ ಇನ್ನೇನು ಬರ್ತೈತೆ ಮಾತಾಡೋಕ್ಕೆ? ಯಾವಾಗಲೂ ಮನೆಯಿಂದ ಆಚೆ ಹೋಗ್ರಿ, ಮನೆಯಿಂದ ಆಚೆ ಹೋಗ್ರಿ ಅಂತ. ಅವ್ರು ಆಚೆ ಹೋಗ್ಬಿಟ್ರೆ ನೀನು ಅಷ್ಟೇನೆ, ಎರಡು ಕೈಗೂ ಮಣ್ಣು ತಿನ್ಬೇಕಾತೈತೆ. ಇವಾಗ ಯಾರಿಗೂ ಬಡ್ಡಿ ದುಡ್ಡು ಕೊಡ್ತಾ ಇಲ್ಲ, ಆಮೇಲೆ ನಿನ್ನ ಕೆಲಸ ಗೋವಿಂದ ಆತೈತೆ ನೋಡ್ಕೊ.
ಲೇ, ನಾನು ಆ ಕಾಲದಾಗಿಂದ ಹುಲಿ ಹುಲಿ ಬದುಕ್ದಂಗೆ ಬದುಕಿರೋನು, ಮುಂದೆನೂ ಹುಲಿ ಬದುಕ್ದಂಗೆ ಬದುಕ್ತೀನಿ. ಯಾವ ನಾಸರ ನನಗೆ ಬೇಕಾಗಿಲ್ಲ. ಇವರಿಬ್ರು ಮನೆ ಬಿಟ್ಟು ಜಾಗ ಖಾಲಿ ಮಾಡ್ತಾ ಇರಲಿ. ಎದುರು ಜಾವ ಬೇಳೋರ್ಕ ಈ ಮನೆಗೆ ಜಾಗನೇ ಇಲ್ಲ.
ಅಯ್ಯೋ, ನಿಂದು ಯಾವಾಗಲೂ ಇದ್ದಿದ್ದೆ ತಲೆನೋವು ನನಗೆ.
ನಿಂತ್ಕಳೆ ಜಲ್ಜಾ, ನಿಂತ್ಕೋ.
ನಿನ್ನ ತಾಳಕ್ಕೆ ತಕ್ಕಂಗೆ ನಾನು ಕುಡಿಯೋಕ್ಕಾಗಲ್ಲ, ನನ್ನ ಕೆಲಸ ಐತೆ. ಶೋಭಿತಾ, ರೆಡಿನಾ? ಹೊರಡೋಣ? ಹೌದನು, ಹೊರಡೋಣ. ಅಮ್ಮ ಓಟ್ ಬರ್ತೀರಮ್ಮ? ಹ್ಞೂ ಸರಿನಪ್ಪ, ಹುಷಾರು. ಹ್ಞೂ ಸರಿನಮ್ಮ, ಬಾ ಶೋಭಿತಾ.
ಏಯ್, ನಾನು ಇಲ್ಲೊಬ್ಬನ ಕೂತಿದ್ದೀನಿ ಮನೆಗೆ ಯಜಮಾನು. ಹಾಂ, ಏನು ಎತ್ತ ಅಂತ ಹೇಳ್ತೀರ? ಎಲ್ಲಿಗೆ ಹೋಗ್ತಾ ಇದ್ರಿ ಗಂಡ ಹೆಂಡ್ತಿ ಇಬ್ರು? ಎಲ್ಲಿಗೆ ಹೋಗ್ತಾ ಇದ್ರಿ?
ನನ್ನ ಫ್ರೆಂಡ್ದು ಮದುವೆ ರಿಸೆಪ್ಷನ್ ಅಪ್ಪ, ಅದಕ್ಕೆ ಓದ್ತಾ ಇದ್ದೀರಿ.
ಯಾರನ್ನ ಕೇಳಿ ಓದ್ತಾ ಇದ್ದೀರಾ? ಯಾರನ್ನ ಕೇಳಿ ಓದ್ತಾ ಇದ್ದೀರಿ? ಈ ಮನೆಗೆ ನಾನು ಲೆಕ್ಕಕ್ಕೆ ಇಲ್ದಿರ ಹೋಗಿದ್ದೀನಿ ನಿಮಗೆಲ್ಲನೂ. ನೀನೇನ್ರು ಎದುರು ಜವಾಬ್ ಮಾತಾಡ್ತಾವಳೆ. ಅವ್ರ ಅಮ್ಮನೂ ಅವರಪ್ಪನು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ಕಳ್ಸವ್ರು ನೋಡು.
ಮವ, ನನ್ನ ಬಗ್ಗೆ ಮಾತಾಡ್ರಿ, ನಮ್ಮಮ್ಮ ನಮ್ಮಪ್ಪ ಬಗ್ಗೆ ಮಾತಾಡ್ಬೇಡ್ರಿ ನೀವು. ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಾ ನೀವು?
ನೋಡ್ದೇನಾ? ನೋಡ್ತಾ? ಇಷ್ಟಿನಿಂದ ಮುಖ ಉಸಿರು ಬಿಡ್ತಾ ಇರಲಿಲ್ಲ, ಇವಾಗ ಹೆಂಗೆ ಎದುರು ಜವಾಬ್ ಹೇಳ್ತಾವಳೆ? ಹಾಂ.
ಏ ಧನು, ಶೋಭಿತಾ, ಹೋಗ್ರೆ ಹೋಗ್ರಿ. ಇದ್ದಿದ್ದೆ ಯಾವಾಗಲೂ ನಮ್ಮ ಮನೆಗೆ ರಾಮಾಯಣ. ಹೋಗ್ಬಿಟ್ಟು ಹೋಗ್ರಿ ಇಬ್ರು. ಧನು ನಡಿ ಧನು, ಹೋಗೋಣ. ಸರಿ ಬಾ ಶೋಭಿತಾ. ಸಂಗೀತ ಏನು ಮಾಡ್ತಾಳ? ಅಲ್ಕನ ಹೋಗಿ ಬರ್ಬೇಕಾಗಿತ್ತು. ಮನೆ ಹತ್ರ ಕೂತ್ಕೊಂಡು ಬೇಜಾರು. ಆಯ್ತೇನಕ್ಕ ಕೆಲಸ ಎಲ್ಲ? ಹ್ಞೂ ಆಯ್ತಮ್ಮ. ನೀವ್ಯಾರು ಗುರು ಸಿಕ್ಕಿಲ್ಲ ನಂಕ? ನನ್ನ ಹೆಸರು ರಾಧಮ್ಮನಂತಕ್ಕ. ಓ ಹೌದಾ? ನಾನು ಯಾವತ್ತೂ ನೋಡಿಲ್ಲಮ್ಮ. ಅಯ್ಯೋ, ನಾನು ಎಲ್ಲಿ ಹೆಚ್ಚಾಗಿರಲ್ಲಕ್ಕ. ನನ್ನ ಮಗಳವಳೆ ಬೆಂಗಳೂರಾಗ, ನನ್ನ ಮಗಳು ನಮ್ಮ ಅಳಿನೂ ಅವ್ರ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರಕ ಒಂದರಿಂದ ಎರಡು ಲಕ್ಷ ರೂಪಾಯಿ ಸಂಬಳ ಅಕ್ಕ ಒಬ್ಬೊಬ್ರಕ. ನನ್ನ ಮಗಳು ಹೇಳ್ತಾಳೆ, ಅಮ್ಮ ಹಳ್ಳಿನಾಗಿದ್ದು ಏನು ಮಾಡ್ತೀಯಾ, ಹಳ್ಳಿಯಾಗ್ಲಾಗ ಬಿಸಿಲು ಜಾಸ್ತಿ, ನೀನು ಇಲ್ಲಿಗೆ ಬಂದ್ಬಿಡಮ್ಮ, ಏನು ಹಳ್ಳಿ ಹಳ್ಳಿ ಅಂತ ಅಲ್ಲೇ ಇರ್ತೀಯಾ ಅಂತಂತಾಳೆ. ನಾನೇ ಹೋಗಲ್ಲ. ಅಯ್ಯೋ, ನಮ್ಮೂರು ನಮ್ಗೆ ಚಂದ ಅಲ್ಲೇನಕ್ಕ? ಹ್ಞೂನಮ್ಮ, ಹ್ಞೂ ಹ್ಞೂ ನಮ್ಮೂರು ನಮಗೆ ಚಂದ. ಅದೇನೋ ಹೇಳ್ತಾರಲ್ಲ, ದೇಶ ಸುತ್ಕೊಂಡು ಹೋದ್ರೂ ಸ್ವಂತ ಮನೆ ಸ್ವಂತ ಊರು, ಅದ್ರಾಗಿರೋ ಅಧಿಕಾರ ಬೇರೆದ್ರಾಗಿತ್ತೈತೇನಮ್ಮ? ಹ್ಞೂನಕ್ಕ, ಹ್ಞೂ. ನಾವು ಒಬ್ರು ಸುದ್ದಿಗೆ ಹೋಗಲ್ಲಕ್ಕ, ಒಬ್ರು ಪ್ರಸ್ತಾಪಕ್ಕೆ ಹೋಗಲ್ಲ, ಒಬ್ರ ಮಾತು ಒಬ್ರು ಕೇಳಲ್ಲ. ನಾವಂತ ಜನಗಳಕ್ಕ. ಈ ಊರಾಗ ಜನಗಳಿಗೆ ಸರಿಯಿಲ್ಲ, ಹುಷಾರಾಗಿರಕೋ. ಅಯ್ಯೋ, ನಾವೇನಕ್ಕೆ ಮಾತಾಡಿಸ್ತೀರಮ್ಮ, ನಾವಾಯ್ತು ನಮ್ಮನೆ ಕೆಲಸ ಆಯ್ತು ಅಷ್ಟೇ. ಏನು ಮಾಡ್ಬೇಕು, ನಂಗೆ ಮನೆ ಕೆಲಸನೇ ಸರೋತೈತೆ. ನನ್ನ ಮಗನ ಬೆಳಗ್ಗೆ ಇಸ್ಕೂಲ್ಗೆ ಹೋಗೋಷ್ಟರಲ್ಲಿ ಟಿಫನ್ ಮಾಡೋದು, ಅದು ಇದು ಎಲ್ಲ ಕೆಲಸ ಇರ್ತದಲ್ಲ, ಬಟ್ಟೆ ಬರೆ ಒಗೆಯೋದು. ನಾವು ಯಾರ ಸುದ್ದಿಗೆ ಹೋಗೋಣಮ್ಮ, ಯಾರ ಮನೆ ಹತ್ರಕ್ಕೆ ಹೋಗೋಣ, ನಮ್ಗೆ ಯಾರ ಸುದ್ದಿನೂ ಬೇಡ. ಫಸ್ಟು ನಾವು ಈ ಮನೆಗೆ ಇದ್ದಿದ್ದು, ನಾವೆಲ್ಲ ಕೂಡ ಇದ್ದಾಗ. ಆಮೇಲೆ ಬೇರೆ ಬೇರೆ ಹೊರಟೋದ್ರೆ, ನಾನು ಹೊರಟೋದ್ನೆ, ನಮ್ಮ ಯಜಮಾನು ನನ್ನ ಮೈದ್ನು ಎಲ್ಲನೂ ಅವ್ರ ಜೊತೆಗಿದ್ರು. ಈ ಮನೆ ಚಿಕ್ಕದು ಅಂತ ಆ ಮನೆಗೆ ಹೋಗಿ ಅವರೇ ಈ ಮನೆ ಬೀಳಿಸ್ಬೇಕು, ಇದು ನಾನು ನನ್ನ ಹೆಸ್ರಿಗೆ ಬರ್ಕೊಡು ಅಂತ ಕೇಳ್ತಾ ಇದ್ದೀನಿ ನಮ್ಮ ಯಜಮಾನ. ಈ ಮನೆ ಬೀಳಿಸ್ಬಿಟ್ಟು ಬೇರೆ ಯಾವ್ದನ ಚೆನ್ನಾಗಿರೋ ಮನೆ ಕಟ್ಟಬೇಕು. ಈ ಮನೆ ಏನೋ ಹಳೆ ಮನೆ. ಹೌದಾ, ಸರಮ್ಮ ಸರಿ ಆಯಿತು. ಬಾಡಿಗೆ ಎಲ್ಲ ಯಾಕೆ ಕೊಡ್ತಾ ಇದ್ದೀರಕ್ಕ? ಬಾಡಿಗೆ ರಾಜಪ್ಪನ ಕೈಲಮ್ಮ, ರಾಜಪ್ಪನ ಕೈಲೇ ಕೊಟ್ಬಿಡ್ತೀನಿ. ಆ ದಿನ ಇರೋ ಎರಡು ದಿವಸ ಮುಂಚೆನೇ ಎತ್ಕೊಂಡು ಕೊಟ್ಬಿಡ್ತೀನಿ. ಹ್ಞೂ ಸರಕ್ಕ ಆಯಿತು. ಆವತ್ತು ನೀನೇ ಅಲ್ಲೇನಮ್ಮ ರಾಜಪ್ಪನ ದೊಡ್ಡಂಡ್ರನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದವಳು? ಹ್ಞೂ ನಾನೇ ನಾನೇ. ಅವತ್ತು ನೀನು ನನಗೆ ಬೈದ್ಬಿಟ್ಟಲ್ಲ? ಹ್ಞೂ ನೋಡಮ್ಮ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಈಗೇನೋ ದಿನ ನೋಡಿ ಮಾತಾಡಿಸ್ತಾ ಇದ್ರೆ ಗ್ಯಾಪ್ ಇರ್ತದೆ, ಯಾವಾಗ ಅಪರೂಪ ಸಿಗ್ತಿರಲ್ಲ, ಅದಕ್ಕೆ ಏನೋ ಗುರು ಸಿಕ್ಕಲ್ಲಮ್ಮ, ಏನು ಬೈಕಬೇಡಮ್ಮ. ಹ್ಞೂ ಪರವಾಗಿಲ್ಲ ಬಿಡಕ್ಕ, ಪರವಾಗಿಲ್ಲ. ನನಗೆ ಯಾರೋ ಅಂದಿತ್ತು, ನಾನೊಬ್ರು ಸುದ್ದಿ ಮಾತಾಡಕ್ಕೆ ಹೋಗಲ್ಲಕ್ಕ, ನನ್ಗೆ ಯಾಕೆ ಬೇಕು ಒಬ್ರು ಸುದ್ದಿ? ಅದೇ ನಿನ್ನ ಮಗನ್ಕ ಮಾತು ಮಾಡ್ಕೊಂಬಂದಿದ್ರಲ್ಲ, ಅವಳು ಯಾರೋ ರೇಖಾ.
ಹ್ಞೂ ರೇಖಾ, ಹ್ಞೂ ಹೇಳಮ್ಮ. ನನ್ನ ಮಗನಿಗೆ ಮಾತು ಮಾಡ್ಕೊಂಡ್ ಬಂದಿದ್ದೀರಿ. ಇನ್ನೇನು ಎಂಗೇಜ್ಮೆಂಟ್ ಆತ, ಇನ್ನೇನು ಈ ವಾರದಾಗ ಎಂಗೇಜ್ಮೆಂಟ್ ಆತೆ, ಆಮ್ಯಾಕ ಮದುವೆ ಇನ್ನೆರಡು ದಿವಸ ಹೋಗ್ಲಿ ಅಂದ್ರೆ ಅವರಮ್ಮನು, ಅದಕ್ಕೆ ನಾವು ಕಲ್ತಿರೋ ಹೋದ್ರೆ. ಹ್ಞೂ ಹೇಳಮ್ಮ, ಏನಮ್ಮ ರೇಖಾ? ಅಯ್ಯೋ ಅಕ್ಕ, ಅವಳ್ಕ ದೆವ್ವ ಹಿಡ್ದ್ಬಿಟ್ಟದಂತೆ. ಇವಾಗ ಅವ್ರ ಮನೆಗೆ ಅವರೆಲ್ಲ ಅವರು, ಆ ಮನೆಗೆ ಮುಂಚೆ ದೆವ್ವ ಇತ್ತಂತೆ, ಅದು ಅವಳಿಗೆ ಕಿಡ್ಸ್ಬಿಟ್ಟದಂತೆ ದೆವ್ವ. ಅಯ್ಯೋ ಕೊಡಬಾರ್ದು ಕೆಲಸ ಕೊಡ್ತಾ ಇದಂತಕ್ಕ ದೆವ್ವ ಹುಡುಗಿಕ. ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹಾಂ, ದೆವ್ವ ಹಿಡ್ತದಂತೆ. ಹೂನಕ್ಕ, ದೆವ್ವ ಹಿಡ್ತದಂತೆ ಹುಡುಗಿಕ. ಆ ಹುಡುಗಿ ನೀನು ಮಾಡ್ಕೊಂಡು ಹೋಗ್ಬೇಡ್ರಿ, ಕಲ್ತಿರಿ. ನಾನೇ ಒಳ್ಳೆ ಕಡೆ ಹುಡುಗಿನ ನೋಡಿ ತೋರಿಸ್ತೀನಿ ನಿಮ್ಕ. ಏನು ದೆವ್ವ ಇರ್ತೀರೋ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಭಾಳಸ್ತಾಳೆ ನಿಮ್ಮನ್ನೆಲ್ಲನೂ. ಹಾಂ, ನಿಂಗೂ ವಯಸ್ಸಾಗತ್ತೆ, ಕೈಯೋ ಕಾಲ ತಿರುಗ್ಬಿಟ್ಲು, ಏನೋ ಹೆಚ್ಚು ಕಮ್ಮಿ ಆಯಿತು, ಯಾರಕ್ಕ ನೋಡ್ತಾರೆ ಇವಾಗಿನ ಕಾಲದಾಗ? ಹಾಂ, ನೀನು ಸುಮ್ಮನೆ ಇದ್ದೋಗ್ಬಿಡು, ನಾನೆಲ್ಲನೂ ನೋಡ್ತೀನಿ. ದೆವ್ವ ಹಿಡಿದ್ಬಿಟ್ಟದಂತೆ ಆ ಹುಡುಗಿಕ. ಏನು ಹದಿನೈದು ಇಪ್ಪತ್ತು ದಿವಸದಿಂದ ಪೂಜೆಗಳು ಮಾಡಿಸಿದ್ದೆ ಮಾಡಿಸ್ತಾವ್ರಂತೆ ಅವ್ರ ಮನೆಗ. ಏನು ಆ ದೆವ್ವ ಒಂಚೂರು ಕಲ್ತಾನೆ ಇಲ್ಲಂತಕ್ಕ. ಹೌದಾ? ಅದು ನಿಮ್ಗೆ ಯಾರು ಹೇಳಿದ್ದು? ಅಯ್ಯೋ ಈ ಸಂಗೀತ ಅವಳಲ್ಲ, ಸಂಗೀತ ಅವ್ರ ಅತ್ತೆ ಹೇಳಿದ್ದು ನಂಕ. ಅವ್ರ ಅತ್ತೆಗೂ ನಂಗೂ ಚಂದ. ಏನಕ್ಕ ಹಿಂಗಾಗೋಗ್ಬಿಟ್ಟೈತೆ, ನಿಮ್ಮೂರ ಕಡೆ ಯಾರನ ಮಂತ್ರವಾದಿಗಳವರ ಇದ್ರೆ ಹೇಳು ಅಂತ ನನಗೆ ಫೋನ್ ಮಾಡಿದ್ಲು. ಆಗ ಈ ಬಸೈನವನಲ್ಲ ಬಸೈನು, ಆ ಬಸೈನ್ ಹೋಗಿ ಅಖಿಲಮ್ಮನ ಮನೆಗೆ ಅನ್ನಂತೆ. ಅವರು ಯಾರು ಕೂಡ ಅಂದ್ರೋ ಏನೋ, ಇನ್ನು ಇವಳ್ಕ ಗೊತ್ತಾಗದೆ ಇವಳು ನಂಕ ಫೋನ್ ಮಾಡಿದ್ಲು. ಅಯ್ಯೋ ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ಹಾಂ, ದೆವ್ವ ಹಿಡ್ದಿದ್ರು ಹೆಂಗಮ್ಮ ಹುಡುಗಿ ನಾವು ಮದುವೆ ಮಾಡ್ಕೊಂಬರೋದು? ಅಯ್ಯೋ ಒಳ್ಳೆ ಕೆಲಸ ಆಯ್ತಲ್ಲ, ನಾನು ಎಷ್ಟೋ ಬೆಮೆ ಇಟ್ಕೊಂಡಿದ್ನಿ ಹುಡುಗಿ ನಮ್ಮ ಮನೆ ಸೊಸೆ ಆತಾಳೆ ಅಂತ. ಹಾಂ, ಅಯ್ಯೋ ದೆವ್ಗಳಿರ್ತೀರೊಳ್ಳೆ ಏನು ಮದುವೆ ಮಾಡ್ಕೊಳೋದು ಬಿಡಕ್ಕತ್ತ. ನಿನ್ನ ಮಗನ ಹೆಂಗೋ ಗೌರ್ಮೆಂಟ್ ಕೆಲಸದನೋ ಯಾರೋ ಒಬ್ರು ಏನು ಕೊಡ್ತಾರೆ, ಆ ದೆವ್ವ ಹಿಡ್ದವಳನ್ನ ಕರ್ಕೊಂಬಂದು ಏನು ಮಾಡ್ತೀಯ ನೀನು? ಹಾಂ, ಎಂಥದ್ದು ಬೇಡ, ಸುಮ್ಮನೆ ಇರು. ಅಯ್ಯೋ ಈ ಸುಪ್ನಾತಿ ಏನಕ್ಕೆ ಬರ್ತಾಳೆ? ಹಾಂ ಆಯ್ತೇನಮ್ಮ ಕೆಲಸ ಇಲ್ಲ? ಬಾಮ್ಮ ಸಂಗೀತ. ಏನಮ್ಮ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ? ಏನೂ ಇಲ್ಲಮ್ಮ, ಸುಮ್ಮನೆ ಹಿಂಗೆ ರಾಧಮ್ಮನ್ ಬಂದಿದ್ಲು, ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಅದೇ ಈ ಅಮ್ಮನು ಏನೋ ಹೇಳ್ತಾವಳಮ್ಮ. ಅಯ್ಯೋ ನಮ್ಗ್ಯಾಕಮ್ಮ ಬೇರೆ ಸುದ್ದಿ, ನೀನೇನು ಹೇಳಕ್ಕೋಬೇಡ, ಕಲ್ದಿರಿರಮ್ಮ. ಏನಂತಮ್ಮ? ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.